Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಅವಕಾಶಕ್ಕಾಗಿ ಸೇರುವ ಸ್ನೇಹ, ಅವಶ್ಯಕತೆಗಾಗಿ ಸೇರುವ ಸಂಬಂಧಗಳು ಎಂದಿಗೂ ಶಾಶ್ವತವಲ್ಲ. ನಾವು ತಿಳ್ಕೋಬೇಕು, ಏನಕ್ಕೆ ಸ್ನೇಹ ಮಾಡ್ತಾಯಿದ್ದಾರೆ, ಏನಕ್ಕೆ ಇದು ಮಾಡ್ತಾಯಿದ್ದಾರೆ ಅನ್ನೋದು ತಿಳ್ಕೊಂಡು ವ್ಯವಹಾರ ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಮಾಘ ಪುರಾಣದ 14ನೇ ಅಧ್ಯಾಯ, ಬ್ರಾಹ್ಮಣ ಸ್ತ್ರೀ ಪತಿಯೊಂದಿಗೆ ಸ್ವರ್ಗಕ್ಕೆ ತೆರಳಿದ್ದವು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಓ ದಿಲೀಪ ಮಹಾರಾಜನೇ, ಮಾಘಮಾಸದಲ್ಲಿ ತೀರ್ಥಸ್ನಾನ ಮಾಡುವುದರಿಂದ ಉಂಟಾಗುವ ಫಲವನ್ನು ಪಾರ್ವತಿಗೆ ಈಶ್ವರನು ಹೇಳಿದ್ದನ್ನು ಕೇಳಿದೆಯಲ್ಲ. ಹಾಗೆಯೇ ಒಬ್ಬ ವಿಷ್ಣು ವಿಪ್ರಕನ್ಯೆ ತನ್ನ ಪತಿಯೊಂದಿಗೆ ಹೇಗೆ ವಿಷ್ಣು ಸಾಯುಜ್ಯವನ್ನು ಹೊಂದಿದ್ದಾಳೋ ವಿವರಿಸುತ್ತೇನೆ, ಸಾವಧಾನ ಚಿತ್ತವನ್ನಾಗಿ ಕೇಳುವಂತೆ ವಸಿಷ್ಠರು ಹೇಳ್ತಾರೆ. ಹಿಂದೆ ಕಾಶ್ಮೀರದಲ್ಲಿರುವ ಒಂದು ಗ್ರಾಮದಲ್ಲಿ ಸುಬುದ್ಧಿ ಎಂಬ ಬ್ರಾಹ್ಮಣನಿದ್ದನು. ಆತನು ಚತುರ್ವೇದಗಳನ್ನು ವ್ಯಾಸಂಗ ಮಾಡಿ ಅರ್ಥ ತಾತ್ಪರ್ಯಗಳನ್ನು ಸಹಿತ ವರ್ಣಿಸಬಲ್ಲ ಪಂಡಿತ. ಸುಬುದ್ಧಿ ಎಂಬ ಹೆಸರಿಗೆ ತಕ್ಕಂತೆ ವಿದ್ಯೆಯಲ್ಲಿ ಉನ್ನತ ಪಾಂಡಿತ್ಯ ಪಡೆದಿದ್ದನು. ಹಿರಿಯರನ್ನು ಗೌರವಿಸುತ್ತಾ ಭೂತದಯೆ ಉಳ್ಳವನಾಗಿ ಎಲ್ಲ ಮೆಚ್ಚುಗೆಗಳು ಪಾತ್ರನಾಗಿದ್ದ ಆತ ದೊಡ್ಡ ಪಂಡಿತನಾದ್ದರಿಂದ ಅನೇಕ ಮಂದಿ ಇತರ ಪಂಡಿತರು ಆತನ ಬಳಿ ಶಿಷ್ಯರಾದರು. ಆ ಬ್ರಾಹ್ಮಣರಿಗೆ 16 ವರ್ಷದ ಸುಶೀಲ ಎಂಬ ಮಗಳಿದ್ದಳು. ಆಕೆ ರೂಪವತಿ, ಸುಗುಣರಾಶಿ, ಅಂದದ ಗಣಿ, ಜಿಂಕೆ ಕಣ್ಣಿನಂತಹ ಸೊಗಸಾದ ಕಣ್ಣುಗಳನ್ನು ಉಳ್ಳವಳು, ಪೂರ್ಣಚಂದ್ರನಂತಹ ಮುಖವುಳ್ಳವಳು. ಆಕೆ ನಡೆಯುತ್ತಿದ್ದರೆ ಹಂಸ ನಡಿಗೆಯನ್ನು ನಾಚಿಸುವಂತಿತ್ತು. ಸೊಗಸಾದ ಮುಖವರ್ಚಸ್ಸನ್ನು, ಕೋಕಿಲ ಕಂಠದಂಥ ಮಧುರವಾದ ಕಂಠವುಳ್ಳವಳು. ಆ ಸುಂದರವಾಗಿ ಅಲ್ಲಿನ ಸಾಲುಗಳನ್ನು ನೋಡಿದವರಿಗೆ ಮತ್ತೆ ಮತ್ತೆ ನೋಡಬೇಕೆಂಬ ಅಭಿಲಾಷೆ ಉಕ್ಕುತ್ತಿತ್ತು. ಅಂತಹ ಸಕಲ ಲಕ್ಷಣವಿರುವ ತನ್ನ ಮಗಳನ್ನು ಯಾರಿಗೆ ಕೊಟ್ಟು ಮದುವೆ ಮಾಡುವುದೆಂದು ಸುಬುದ್ಧಿ ಯೋಚನೆ ಮಾಡ್ತಾ ಇರ್ತಾನೆ. ಒಂದು ದಿನ ಸುಮಿತ್ರನೆಂಬ ಶಿಷ್ಯನೊಬ್ಬ ಗುರುಗಳ ಮನೆಯಲ್ಲಿ ನಡೆಯುವ ದೈವ ಕಾರ್ಯಕ್ಕೆ ಪೂಜಾದ್ರವ್ಯವನ್ನಾಗಿ ತರುವುದಕ್ಕೆ ಕಾಡಿಗೆ ಹೊರಟು ನಿಂತಾಗ ದಾರಿಯಲ್ಲಿದ್ದಿರುವ ಉದ್ಯಾನವನದಲ್ಲಿ ಸುಶೀಲೆ ತನ್ನ ಸ್ನೇಹಿತರೊಂದಿಗೆ ಚೆಂಡಾಟ ಆಡುತ್ತಿದ್ದಳು. ಆ ಚೆಂಡು ಹೊರಗೆ ಬಿದ್ದುದರಿಂದ ಉದ್ಯಾನವನದಿಂದ ಹೊರಬಂದು ಸುಶೀಲೆ ಸುಮಿತ್ರನನ್ನು ನೋಡಿದಳು. ಸುಮಿತ್ರನೂ ಕೂಡ ಯುಕ್ತ ವಯಸ್ಸಿನಲ್ಲಿದ್ದಾನೆ. ಸೊಗಸಾದ ಅಂಗಸೌಷ್ಠವುಳ್ಳವನು, ವಿಶಾಲವಾದ ವಕ್ಷಸ್ಥಳವುಳ್ಳವನಾಗಿ ಬಂಗಾರದ ಕಾಂತಿಯುಳ್ಳ ರೂಪವಂತನು. ಆತನ ಅಂದವನ್ನು ನೋಡಿದ ಕೂಡಲೇ ಸುಶೀಲೆ ನಿಬ್ಬೆರಗಾಗಿ ಹೋದಳು.
ಆತನನ್ನೇ ತದೇಕ ದೃಷ್ಟಿಯಿಂದ ನೋಡಿ ಆತನ ಹಿಂದೆ ಬಿದ್ದಳು. ಸುಮಿತ್ರನು ತನ್ನ ಕಾರ್ಯಾರ್ಥಿಯಾಗಿ ಬಹು ದೂರ ಹೊರಟು ಹೋದನು. ಹಾಗೆ ಸ್ವಲ್ಪ ದೂರ ಹೋಗುವ ಹೊತ್ತಿಗೆ ಒಂದು ಸರೋವರ ಕಾಣಿಸಿತು. ಆ ಸರೋವರದ ತುಂಬ ಕಮಲದ ಹೂಗಳು ಅರಳಿದ್ದವು. ದುಂಬಿಗಳು ಗುಂಪು ಗುಂಪಾಗಿ ಹಾರಿ ಕಮಲದ ಹೂವಿನಲ್ಲಿದ್ದ ಮಧುರವನ್ನು ಹೀರುತ್ತಾ ಮತ್ತೇರಿ ಹಾರುತ್ತಿದ್ದವು. ಅಲ್ಲಿರುವ ವಿವಿಧ ಫಲವೃಕ್ಷಗಳನ್ನು ಹೂಗಳಿಂದ ಹಣ್ಣುಗಳಿಂದ ತುಂಬಿ ತುಳುಕಾಡುತ್ತಿದ್ದವು. ಕೋಗಿಲೆಗಳು ತಮ್ಮ ಮಧುರ ಕಂಠದ ತೆರೆದು ಉಲಿಯುತ್ತಿದ್ದವು. ಗಂಡು ನವಿಲುಗಳು ಹೆಣ್ಣು ನವಿಲುಗಳಿಗೆ ತಮ್ಮ ಅಂದವನ್ನು ತೋರಿಸುವುದಕ್ಕಾಗಿ ಇರಬೇಕು, ತಮ್ಮ ತಮ್ಮ ಗರಿಗಳನ್ನು ಬಿಚ್ಚಿ ನರ್ತಿಸುತ್ತಿದ್ದವು. ನೀರ ಪ್ರಾಣಿಗಳು ಕಮಲದ ದಂಟುಗಳನ್ನು ತಿನ್ನುತ್ತಾ ಒಮ್ಮೊಮ್ಮೆ ಮೇಲ್ಮಾರಿ ಬೀಳುತ್ತಾ ನೀರಿನಲ್ಲಿ ಈಜುತ್ತಿದ್ದವು. ಸುಮಿತ್ರನು ದೂರ ಪ್ರಯಾಣದಿಂದ ದಣಿದಿಂದ ಆ ಹಿತವಾದ ನೀರನ್ನು ಕುಡಿದು ಮರದ ನೆರಳಿನಲ್ಲಿ ವಿಶ್ರಮಿಸ್ಕೊಂತಾನೆ. ಹಿಂಬಾಲಿಸಿ ಬಂದ ಸುಶೀಲೆ ಅಲ್ಲಿನ ಪ್ರಕೃತಿಯ ರಮಣೀಯತೆಯನ್ನು ನೋಡಿ ಮಲ್ಲೆ, ಜಾಜಿ, ಸಂಪಿಗೆ ಹೂಗಳ ಪರಿಮಳಕ್ಕೆ ಮನ್ಮಥ ವಾಂಛೆಯಿಂದ ಅಮಲುಗೊಂಡವಳಾಗಿ ಮರದ ಕೆಳಗೆ ವಿಶ್ರಮಿಸ್ತಾ ಇರ್ತಾಳೆ. ಆಗ ವಿಶ್ರಮಿಸುತ್ತಿದ್ದ ಸುಮಿತ್ರನು ಸಮೀಪಕ್ಕೆ ಮೆಲ್ಲನೆ ಬಂದು ನಿಂತಳು. ಸುಮಿತ್ರನು ಸೌಂದರ್ಯವನ್ನು ಕಣ್ಣಾರೆ ನೋಡಿ ಸ್ಪಂದಿಸಿದಳು. ಅಲ್ಲದೆ ತಾನೇ ಸುಮಿತ್ರನನ್ನು ಮಾತನಾಡಿಸಿದಳು. ಓ ಅಂದಗಾರ, ನಿನ್ನನ್ನು ನೋಡಿದ ಆರಂಭದಿಂದಲೂ ನನ್ನ ಮನಸ್ಸು ನನ್ನ ಹಿಡಿತದಲ್ಲಿಲ್ಲ. ಅದಕ್ಕೆ ನಿನ್ನ ಹಿಂದೆ ಇಷ್ಟು ದೂರ ಬಂದೆ. ಈ ಏಕಾಂತ ಪ್ರದೇಶದಲ್ಲಿ ನನ್ನನ್ನು ಅಪ್ಪಿಕೊಂಡು ನನ್ನೊಂದಿಗೆ ಕೂಡು. ನಿನ್ನ ವಯಸ್ಸು ನನ್ನ ವಯಸ್ಸು ಸರಿಸಮಾನ. ಇಬ್ಬರೂ ಆಯ್ದು ಕುದುರಿಸಿದ ಜೋಡಿಯಂತಿದ್ದೇವೆ. ಗಿಳಿ ಗೊರವಕದಂತೆ ರಸಿ ಮನ್ಮಥರಂತೆ ಒಂದಾಗಿ ಬಿಡೋಣ. ಆ ಮರದ ಮೇಲಿರುವ ಪಕ್ಷಿಗಳ ಜೋಡಿಯನ್ನು ನೋಡು. ಮಧುರವನ್ನು ಕುಡಿದು ಅಮಲೇರಿದ ಆ ದುಂಬಿ ಜೋಡಿಯನ್ನು ನೋಡು. ಹೇಗಿವೆಯೇ? ಆದ್ದರಿಂದ ಬಾ, ನನ್ನ ಯೌವನದ ಬಿಂಕವನ್ನು ಆಗ್ರಣಿಸು. ಸಮಯವನ್ನು ವ್ಯರ್ಥ ಮಾಡಬೇಡ. ನನ್ನ ಕೋಮಲವಾದ ಶರೀರ ಸೂಕ್ಷ್ಮವಾದ ಅಂಗಾಂಗವನ್ನು ನಿನಗೆ ಅರ್ಪಿಸುತ್ತೇನೆ. ನೀನು ಮನ್ಮಥನಂತೆ ಒಂದು ನನ್ನನ್ನು ಅಪ್ಪಿಕೋ ಎಂದು ಪರಿಪರಿ ವಿಧಿಗಳಿಂದ ವಿಪ್ರಕುಮಾರಿ ಪ್ರಚೋದಿಸ ತೊಡಗಿದಳು. ಅವನು ಬೇಡ ಅಂದ್ರೂ ಇವಳು ಪ್ರಚೋದನೆ ಕೊಡ್ತಾ ಇದ್ದಾಳೆ. ಆಗ ಸುಮಿತ್ರನು ಅಚೇತನಾಗಿ ಬಾಯಿಯಿಂದ ಮಾತು ಬಾರದೆ ಶಿಲಾವಿಗ್ರಹಂತೆ ನಿಂತನು. ಸ್ವಲ್ಪ ಹೊತ್ತಿನ ಬಳಿಕ, ಬಾಲೆ, ನೀನು ನಿನ್ನ ಮಾತು ಕೇಳುತ್ತಿದ್ದರೆ ಹುಚ್ಚಿಯಂತಿದ್ದೀಯ. ನಿನಗೆ ಯಾವುದಾದರೂ ಗ್ರಹ ಆವರಿಸಿದೆಯೋ ಎಂಬ ಅನುಮಾನ ಉಂಟಾಗಿದೆ. ಅದು ಅಲ್ಲದೆ ನೀನು ನನ್ನ ಗುರು ಪುತ್ರಿ. ನಾನು ನಿನಗೆ ಅಣ್ಣನಾಗುತ್ತೇನೆ. ನೀನು ನನಗೆ ತಂಗಿಯ ಸಮಾನಳು. ನಿನ್ನ ವಯಸ್ಸು ಮನಸ್ಸನ್ನು ನೀನು ಅಂಕೆಯಲ್ಲಿಟ್ಟುಕೊಳ್ಳಲಾಗದೆ ಸ್ಥಿತಿಯಲ್ಲಿದ್ದೀಯ. ನೀನು ಅಷ್ಟೇ ಅಂದಗಾತಿಯಾದರೂ ಎಲ್ಲೇ ಮೀರಿ ವರ್ತಿಸುವುದು ಸರಿಯಲ್ಲ. ಅದು ಅಲ್ಲದೆ ನೀನು ವಿದ್ಯಾವಂತೆ, ಪುಣ್ಯವತಿ. ಆದ್ದರಿಂದ ನಿನ್ನ ಪ್ರಯತ್ನವನ್ನು ಬಿಟ್ಟುಬಿಡು. ಇಲ್ಲದಿದ್ದರೆ ಕಷ್ಟಗಳು ಎದುರಾಗುತ್ತವೆ. ವಾವಿ ವರ್ಷಗಳಿಲ್ಲದೆ ಮನ್ಮಥನಾಗಿ ಬಲಿಯಾಗಿ ನಾವಿಬ್ಬರೂ ಮಿಲನ ಹೊಂದಿದರೆ ಆ ಮಹಾಪಾತಕ ಸೂರ್ಯ ಚಂದ್ರರಿರುವವರೆಗೂ ನಾವೆಷ್ಟು ಜನ್ಮವೆತ್ತಿದರೂ ಯಾವ ಯಾವ ಜನ್ಮಗಳನ್ನು ಎತ್ತಿದರೂ ಕೂಡ ನಮ್ಮನ್ನು ಬೆನ್ನಟ್ಟುತ್ತಲೇ ಇರುತ್ತದೆ. ಆ ನರಕಯಾತನೆಯಿಂದ ನಾವಾವತ್ತೂ ವಿಮುಕ್ತಿ ಹೊಂದಲಾರೆವು. ಆದ್ದರಿಂದ ನಿನ್ನ ಕೋರಿಕೆಯನ್ನು ಒಪ್ಪಲಾರೆನು. ಈಗಲೇ ಬಹಳ ತಡವಾಗಿದೆ. ಮನೆ ಬಿಟ್ಟು ನನ್ನ ಹಿಂದೆ ಬಂದಂತೆ ಗುರುಗಳಿಗೆ ತಿಳಿದರೆ ನಿನ್ನನ್ನು ದಂಡಿಸುತ್ತಾರೆ. ಆದ್ದರಿಂದ ಬಾ, ಸಮಿಧೆಗಳನ್ನು, ದರ್ಭೆಗಳನ್ನು, ಪುಷ್ಪ ಇತ್ಯಾದಿ ಆಶ್ರಮ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗೋಣ ಎಂದು ಸುಮಿತ್ರನು ಅನೇಕ ರೀತಿಯಲ್ಲಿ ಬೋಧಿಸಿದನು. ಆಗ ಆ ಯುವತಿ, ಬಂಗಾರ, ರತ್ನ, ವಿದ್ಯೆ, ಅಮೃತ, ಸ್ತ್ರೀ ತನಗೆ ತಾನಾಗಿಯೇ ಬಂದಾಗ ನಿರಾಕರಿಸುವವನು ಮೂರ್ಖನೇ ಹೊರತು ವಿವೇಕವಂತನಲ್ಲ. ನನ್ನ ಪರಿಪೂರ್ಣ ಯೌವನವನ್ನು, ನನ್ನ ಶರೀರ ಸಮಸ್ತವನ್ನು ನಿನಗೆ ಅರ್ಪಿಸುತ್ತಿದ್ದರೂ ನಿರಾಕರಿಸುತ್ತೀವೆಯಲ್ಲ. ಸರಿ, ನಾನಿನ್ನು ಒಂಟಿಯಾಗಿ ನನ್ನ ಆಶ್ರಮಕ್ಕೆ ಹೋಗಲಾರೆ. ನಾನೀಗಲೇ ಪ್ರಾಣತ್ಯಾಗ ಮಾಡುತ್ತೇನೆ. ನಿನ್ನಿಂದಲೇ ಒಬ್ಬ ಕನ್ಯೆ ಸತ್ತು ಹೋದಳೆಂದು ಹಲವಾರು ಜನ ನಿನ್ನನ್ನು ಆಡಿಕೊಳ್ಳುತ್ತಾರೆ. ನನ್ನನ್ನು ಒಂಟಿಯಾಗಿ ಆ ಕಾನನದಲ್ಲಿ ಬಿಟ್ಟು ಆಶ್ರಮ ಸೇರಿದರೆ ನನ್ನ ತಂದೆ ನಿನ್ನನ್ನು ಬಿಡುತ್ತಾರೆಯೇ? ನನ್ನ ಮಗಳೆಲ್ಲಿ ಎಂದು ದಂಡಿಸುವವನೇ ದಂಡಿಸದರಿರುವವನೇ. ಈಗಾಗಲೇ ನನ್ನ ಗೆಳತಿಯನ್ನು ನಾನು ನಿಮ್ಮೊಂದಿಗೆ ಕಾಡಿಗೆ ಹೋದೆನೆಂದು ಹೇಳೇ ಇರುತ್ತಾರಲ್ಲವೇ? ಕಾಮಬಾಧೆಯನ್ನು ಭರಿಸಲಾಗುತ್ತಿಲ್ಲ. ನನ್ನೊಂದಿಗೆ ಕೂಡು, ನನ್ನನ್ನು ನಿನ್ನವನ್ನಾಗಿ ಮಾಡ್ಕೋ, ನಿನ್ನವನ್ನಾಗಿ ಮಾಡ್ಕೋ ನೀನು ಎಂದು ಅವಳು ನುಡಿತಾಳೆ, ಹೇಳ್ತಾಳೆ. ಏನೇ ಮಾಡಿದ್ರೂ ಬಿಡ್ತಾ ಇಲ್ಲ ಅವಳು. ಸುಮಿತ್ರನು ಆಕೆಯ ದೀನಾಪಾಲನೆಯನ್ನು ಆಲಿಸಿ ಇಕ್ಕಟ್ಟಿಗೆ ಸ್ಥಿತಿಗೆ ಸಿಲುಕಿ ತೊಳಲಾಡಿದನು. ಸ್ವಲ್ಪ ಹೊತ್ತು ಯೋಚಿಸಿ ಆ ಬ್ರಾಹ್ಮಣ ಯುವತಿಯೊಂದಿಗೆ ರತಿಕ್ರೀಡೆಯಾಗಲು ನಿಶ್ಚಯಿಸಿಕೊಂಡನು. ಶಂಕರಿ, ಈ ರೀತಿಯಾಗಿ ಅವರಿಬ್ಬರೂ ಸರೋವರದ ಸಮೀಪದಲ್ಲೊಂದು ಪ್ರದೇಶವನ್ನು ಶುಭ್ರ ಮಾಡಿ ಅಲ್ಲಿ ಮೃದುವಾದ ಪತ್ರಗಳನ್ನು, ನಾನಾ ವಿಧ ಸುವಾಸನೆಗಳನ್ನು ಚೆಲ್ಲಿ ಪುಷ್ಪಗಳನ್ನು ಅಲಂಕರಿಸಿ ಪ್ರಕೃತಿ ಸೌಂದರ್ಯವನ್ನು ನೋಡಿ ಮುದಗೊಂಡು ಕಾಮತೃಷ್ಣೆಯನ್ನು ತೀರಿಸಿಕೊಂಡು ಮತ್ತೆ ಸ್ವಲ್ಪ ಹೊತ್ತು ಚೆಂಡಾಟ ಆಡಿ ಕುಣಿದು ಕುಪ್ಪಳಿಸಿದು ಕೇಕೆ ಹಾಕುತ್ತಾ ಓಡಾಡುತ್ತಾ ಆಟವಾಡಿದರು. ಅವರ ಕಾವ್ಯ ವಿಚಾರವನ್ನು ನೋಡಿ ಪಕ್ಷಿಗಳು ನಾಚಿ ಆ ಸ್ಥಳದಿಂದ ಹಾರಿ ಹೋದವು. ಸಾಧು ಪ್ರಾಣಿಗಳು ಮುಖ ಮುಚ್ಚಿಕೊಂಡು ಅಲ್ಲಿಂದ ತೆರಳಿ ಹೋದವು. ಸರೋವರದಲ್ಲಿ ಕಮಲಗಳು ತಲೆಗಳು ಬಾಗುವಂತೆ ಆ ನೀರಿನಲ್ಲಿ ಬಾಗಿದವು. ಸೂರ್ಯನು ಇವರ ಅನ್ಯೋನ್ಯ ಚುಂಬನವನ್ನು ನೋಡಲಾಗದೆ ಮೋಡಗಳು ಮರೆಯಲ್ಲಿ ಅವಿತುಕೊಂಡನು. ಮಧು ಸೇವಿಸಿ ಮತ್ತೇರಿದ ದುಂಬಿಗಳು ಕೂಡ ನಾಚಿದವು. ಈ ರೀತಿಯ ಅವರ ಉಲ್ಲಾಸದಿಂದ ಸ್ವಲ್ಪ ಹೊತ್ತಿದ್ದು ಸಮ್ಮಿತ್ತು ಕುಶ ಪುಷ್ಪಗಳನ್ನು ನಾನಾ ವಿಧ ಫಲಗಳನ್ನು ಸಂಗ್ರಹಿಸಿ ಆಶ್ರಮದ ದಾರಿ ಹಿಡಿದು ಆಶ್ರಮ ಅವರು ಸೇರ್ತಾರೆ. ಸುಮಿತ್ತನು ಗುರುಗಳಿಗೆ ನಮಸ್ಕರಿಸಿ ತಂದ ಪೂಜಾದ್ರವ್ಯಗಳನ್ನು ಸಮರ್ಪಿಸಿದನು. ಕಾಡಿಗೆ ಹೋಗಿ ಕಷ್ಟಪಟ್ಟು ತಂದ ವಸ್ತುಗಳನ್ನು ಸಂತೋಷದಿಂದ ಗುರುಗಳು ಸ್ವೀಕರಿಸಿ ಮಗಳನ್ನು ನೋಡಿ, ಸುಶೀಲ, ನೀನು ಉದ್ಯಾನವನದಲ್ಲಿ ಗೆಳತಿಯರೊಂದಿಗೆ ಚೆಂಡಾಟವಾಡುತ್ತಾ ತುಂಬ ದಣಿದಿದ್ದೀಯ. ಪಾಪ, ನಿನ್ನ ಸುಕುಮಾರ ಮುಖಾರವಿಂದ ಅದೆಷ್ಟು ಬಾಡಿದೆ. ಬಾ, ಆ ಮಧುರ ಪದಾರ್ಥಗಳನ್ನು ಭುಜಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆ. ಆಟವಾಡಿದ್ದರಿಂದ ಉಡುಪುಗಳನ್ನು ಕೂಡ ನಲುಗಿ ಹೋಗಿವೆ ಎಂದು ಮಗಳನ್ನು ಮುದ್ದುಗೆರೆದು ತಿನಿಸುಗಳನ್ನು ನೀಡಿದನು. ಆಕೆ ಒಳಗೊಳಗೆ ಹೆದರುತ್ತಲೇ ಮೇಲೇನೂ ಅರಿಯದಂತೆ ನಟಿಸಿದಳು. ಮತ್ತೆ ಸ್ವಲ್ಪ ಕಾಲಕ್ಕೆ ಸುಶೀಲೆಯನ್ನು ಹಿಮಾಲಯ ಪ್ರದೇಶವಾಸಿಯಾದ ಬ್ರಾಹ್ಮಣನೊಬ್ಬನು ಮದುವೆಯಾದುದರಿಂದ ಆಕೆ ಅತ್ತೆ ಮನೆಗೆ ಹೋಗಿ ಅಲ್ಲಿಯೇ ಉಳಿದನು.
ಕೆಲ ಕಾಲಾನಂತರ ಸುಶೀಲನು ವಿವಾಹವಾದ ಬ್ರಾಹ್ಮಣನು ಪರಲೋಕಗತನಾದನು. ಪತಿಯ ಶವದ ಮೇಲೆ ಎರಗಿ ಸುಶೀಲೆ ಗೋಳೋ ಎಂದು ಅತ್ತಳು. ತುಂಬ ದುಃಖಿಸಿದಳು. ಯೌವನವತಿ ಸೌಂದರ್ಯವತಿಯಾದ ತನ್ನ ಮಗಳಿಗೆ ಅಕಾಲ ವೈದ್ಯವು ಉಂಟಾಯಿತಲ್ಲ ಎಂದು ತಂದೆ ಗಳಗಳ ಅತ್ತನು. ಅಯ್ಯೋ ಭಗವಂತನೇ, ಚಿಕ್ಕ ವಯಸ್ಸಿನಲ್ಲಿ ಇನ್ನೂ ಸಂಸಾರ ಸುಖವನ್ನು ಅನುಭವಿಸದೆಯೇ ವಿಧವೆಯನ್ನಾಗಿ ಮಾಡಿದೆಯಾ ತಂದೆ, ಇವಳ ಗತಿಯೇನು? ಜನ ಇವಳನ್ನು ನೋಡಿದರೆ ಅಮಂಗಲಕರವೆಂದು ಭಾವಿಸುವಲ್ಲೇ, ಯಾವುದೇ ಶುಭ ಕಾರ್ಯಗಳಲ್ಲೂ ಭಾಗವಹಿಸಲು ಬಿಡುವುದಿಲ್ಲವಲ್ಲ, ಇವಳಿಗೆ ಇಂಥ ಕರ್ಮ ಏಕೆ ಉಂಟಾಯಿತು ಎಂದು ಪರಿಪರಿ ರೀತಿಯಲ್ಲಿ ದುಃಖಿಸಿದರು. ಅಷ್ಟರಲ್ಲಿ ಅಲ್ಲಿಗೊಬ್ಬ ಸಿದ್ಧಪುರುಷನು ಭಿಕ್ಷಾಟನೆಯಾಗಿ ಬಂದನು. ನೆರೆದಿರುವ ಎಲ್ಲರ ಯೋಧನೆಯನ್ನು ಕೇಳಿಕೊಂಡು ಶವವಿರುವ ಕಡೆ ಹೋಗಿ ಸುಬುದ್ಧಿಯನ್ನು ಉದ್ದೇಶಿಸಿ, ಪೂಜ್ಯರೇ, ನೀವು ದುಃಖಿಸುವುದಕ್ಕೆ ಕಾರಣವೇನು? ಬೇಗನೆ ಹೇಳಿ ಎಂದು ಕೇಳಲು, ಆಗ ಸುಬುದ್ಧಿ ಸಿದ್ಧಪುರುಷನನ್ನು ಉದ್ದೇಶಿಸಿ, ಸ್ವಾಮಿ, ನಮ್ಮ ದುಃಖ ಕುರಿತು ಏನೆಂದು ಹೇಳಿಕೊಳ್ಳಲಿ? ನಿಮ್ಮ ದಿವ್ಯ ತೇಜೋಮೂರ್ತಿಯನ್ನು ನೋಡಿದ್ದರಿಂದ ಸ್ವಲ್ಪ ಉಪಶಮನ ಉಂಟಾಗಿದೆ. ಈ ಯುವತಿ ನನ್ನ ಮಗಳು, ಸತ್ತವನು ಆಕೆಯ ಪತಿ. ವಿವಾಹವಾದ ಕೆಲವೇ ಕಾಲಕ್ಕೆ ಈತ ಸತ್ತು ಹೋದ. ನಮಗೆ ಇವಳು ಹೊರತು ಮತ್ತೊಂದು ಸಂತಾನವಿಲ್ಲ. ಚಿಕ್ಕಂದಿನಲ್ಲಿ ಈಕೆಗೆ ಉಂಟಾದ ವೈಧವ್ಯ ನೋಡಲಾಗದೆ ನಮ್ಮ ಹೃದಯ ಛಿದ್ರಗೊಳ್ಳುತ್ತಿದೆ. ಇದೇ ನಮ್ಮ ದುಃಖಕ್ಕೆ ಕಾರಣ. ಈಕೆಗೆ ಈ ದುಸ್ಥಿತಿ ಏಕೆ ಉಂಟಾಯಿತು? ಈಕೆಯ ಪೂರ್ವಜನ್ಮ ಎಂಥದ್ದು ನಿಮಗೆ ತಿಳಿದಿಲ್ಲ. ತಿಳಿದಿದ್ದಲ್ಲಿ ಹೇಳಿರಿ ಎಂದು ಬೇಡ್ಕೊಂತಾನೆ. ಸಿದ್ಧರು ಸ್ವಲ್ಪ ಹೊತ್ತು ತಮ್ಮ ದೃಷ್ಟಿಯಿಂದ <coughs> ನಡೆದದ್ದೆಲ್ಲವನ್ನೂ ಗ್ರಹಿಸಿದರು. ವಿಪ್ರೋತ್ತಮರೇ, ನಿನ್ನ ಮಗಳು ಇಂದಿನ ಜನ್ಮದಲ್ಲಿ ಕ್ಷತ್ರಿಯ ಯುವತಿಯಾಗಿದ್ದಳು. ಈಕೆ ಕಾಮತುರಳಾಗಿದ್ದರಿಂದ ಪರಪುರುಷರ ಸಂಪರ್ಕವುಳ್ಳವಳಾಗಿ ಅರ್ಧರಾತ್ರಿ ತನ್ನ ಪತಿ ನಿದ್ರಾವಶನಾಗಿರುವ ಸಮಯದಲ್ಲಿ ಕತ್ತಿಯಿಂದ ತಿವಿದುದರಿಂದ ಆತ ವಿಲವಿಲನೆ ನರಳಾಡಿ ಪ್ರಾಣ ಬಿಟ್ಟನು. ಆ ಭಯಾನಕ ದೃಶ್ಯವನ್ನು ನೋಡಿ ಆಕೆ ಹೆದರಿ ತಾನು ಕೂಡ ಆ ಕತ್ತಿಯಿಂದಲೇ ತಿವಿದುಕೊಂಡು ಸತ್ತು ಹೋದಳು. ಅಂತಹ ಘೋರ ಕೃತ್ಯ ಮಾಡಿ ಈ ಜನ್ಮದಲ್ಲಿ ನಿನ್ನ ಮಗಳಾಗಿ ಹುಟ್ಟಿದಳು. ಈಕೆ ಮಾಡಿರುವ ದೋಷದಿಂದ ನಿನ್ನ ಅಳಿಯ ಮರಣಿಸಿದ್ದಾನೆ. ಆಕೆಗೆ ಸುತ್ತಿಕೊಂಡು ಪಾತಕದಿಂದಲೇ ವಿಧವೆಯಾದಳು. ಅಂತಹ ಪಾಪಾತ್ಮಳು ಪುಣ್ಯಾತ್ಮರಾದ ನಿಮಗೆ ಹೇಗೆ ಜನ್ಮಿಸಿದಳೋ ಆ ವೃತ್ತಾಂತವನ್ನು ವಿವರಿಸುತ್ತೇನೆ, ಈಗ ಕೇಳಿ. ಬಹಳ ವರ್ಷಗಳ ಹಿಂದೆ, ಅಂದರೆ ನಿನ್ನ ಮಗಳು 14 ಜನ್ಮಗಳ ಹಿಂದೆ ಮಾಘಮಾಸದಲ್ಲಿ ಸೂರ್ಯ ಪರಮಾತ್ಮನ ಮಕರ ರಾಶಿಯಲ್ಲಿದ್ದಾಗ ಕೆಲವು ಜನ ಬ್ರಾಹ್ಮಣ ಸ್ತ್ರೀಯರು ಯಮುನಾ ನದಿ ತೀರಕ್ಕೆ ಹೋಗಿ ಸ್ನಾನ ಮಾಡಿ ಮರಳಿನಲ್ಲಿ ಗೌರೀದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಭಕ್ತಿ ಶ್ರದ್ಧೆಗಳಿಂದ ಪೂಜೆ ಮಾಡುತ್ತಿದ್ದರು. ಆ ಬ್ರಾಹ್ಮಣ ಸ್ತ್ರೀಯರು ಮಾಡುವ ಗೌರಿ ಪೂಜೆಯಲ್ಲಿ ನಿನ್ನ ಮಗಳು ಹುಟ್ಟಿದ ಈಕೆಯೂ ಕೂಡ ಭಾಗವಹಿಸಿದ್ದರಿಂದ ಆ ಪುಣ್ಯಫಲದಿಂದಲೇ ನಿನ್ನ ವಂಶದಲ್ಲಿ ನಿನ್ನ ಮಗಳಾಗಿ ಜನ್ಮಿಸಿದಳು. ಆದರೇನು, ನಿನ್ನ ಶಿಷ್ಯನ ಜೊತೆ ಗುಟ್ಟಾಗಿ ಕಾಡಿಗೆ ಹೋಗಿ ತನ್ನ ಕಾಮ ವಾಂಛನೆಗಾಗಿ ಆತನೊಂದಿಗೆ ರಮಿಸಿದಳು. ಆದ್ದರಿಂದಲೇ ಈ ವೈವಿಧ್ಯ ಉಂಟಾಗಿದೆ. ಪೂರ್ವ ಜನ್ಮದಿಂದ ಪವಿತ್ರವಾದ ಮನೆಯಲ್ಲಿ ಹುಟ್ಟಿದರೂ ಘೋರ ಪಾಪ ಮಾಡುವುದರಿಂದ ತನ್ನ ಗಂಡನನ್ನು ಕಳೆದುಕೊಂಡು ವಿಧವೆಯಾದಳು. ಆದ್ದರಿಂದ ಪೂರ್ವಜನ್ಮದಲ್ಲಿ ಮಾಡಿದ ಪಾಪಕರ್ಮ ಈ ಜನ್ಮದಲ್ಲಿ ಪಾಪಕರ್ಮಗಳಿಂದಲೇ ಈಕೆಗೆ ಅಕಾಲ ವೈಧವ್ಯ ಉಂಟಾಯಿತು. ಈಗ ದುಃಖಿಸಿ ಪ್ರಯೋಜನ ಏನಿದೆ? ಆಗಬೇಕಾದ್ದು ಆಗದೇ ಇರುವುದರಿಂದ ಮನುಷ್ಯನು ತಾನು ಮಾಡುವ ಪಾಪ ಪುಣ್ಯಗಳೆಲ್ಲ ಫಲ ಎಂದಿಗಾದರೂ ಅನುಭವಿಸಬೇಕಾದ್ದು ಅಲ್ಲವೇ? ದೇವತೆಗಳಿಗಾದರೂ ಕಷ್ಟ ತಪ್ಪಿದ್ದಲ್ಲ ಎಂದು ನುಡಿದ ಸಿದ್ಧನ ಮಾತನ್ನು ಕೇಳಿ ಸುಬುದ್ಧಿ ಹರಿಹರಿ, ನಾನೆಂತಹ ಪಾಪದ ಮಾತುಗಳನ್ನು ಕೇಳಬೇಕಾಗಿ ಬಂದಿತು. ಪೂರ್ವಜನ್ಮದಲ್ಲಿ ನನ್ನ ಮಗಳು ತನ್ನ ಗಂಡನ ಹತ್ಯೆ ಮಾಡಿ ತಾನು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಈ ಜನ್ಮದಲ್ಲಿ ಕೂಡ ಕನ್ಯೆಯಾಗಿದ್ದು ನನಗೆ ಮಗನ ಸಮಾನನಾದ ತನಗೆ ಸೋದರನ ಸಮಾನವೆಂದು ಗ್ರಹಿಸಿದ ತನ್ನ ಶಿಷ್ಯನೊಂದಿಗೆ ಕೂಡಿದಾಳೆ. ಆಹಾ, ಎಂತಹ ಘೋರ ಎಂದು ಅಲುಬಿ ತೊಳಲಾಡಿ ಸಿದ್ಧನ ಕಡೆ ನೋಡಿ, ಸ್ವಾಮಿ, ನಿನ್ನ ಮಾತು ಕೇಳಿದಾಗಿಂದಲೂ ಒಂದು ಕಡೆ ಮಗಳ ಮೇಲೆ ಕೋಪ, ಮತ್ತೊಂದೆಡೆ ಪ್ರೀತಿ ಉಂಟಾಗುತ್ತಿದೆ. ಆದ್ದರಿಂದ ನನ್ನ ಮಗಳು ಪಾಪದಿಂದ ಹೇಗೆ ವಿಮುಕ್ತಳಾಗುತ್ತಾಳೋ ಮತ್ತೆ ನನ್ನ ಅಳಿಯ ಪುನರ್ಜೀವಿಯಾಗುತ್ತಾನೋ ನೀವು ಹೇಳಬೇಕು ಎಂದು ಪ್ರಾರ್ಥನೆ ಮಾಡ್ಕೊಳ್ತಾನೆ. ಪೂಜ್ಯರೇ, ಮಗಳನ್ನು ಕುರಿತು ನೀವು ಕೇಳದೇ ಹೋದರೂ ಪರಿಹಾರ ಉಪಾಯವನ್ನು ವಿವರಿಸಬೇಕೆಂದು ಹೀಗೆ ಬಂದೆನು. ಈ ಮಾಘ ಮಾಸದಲ್ಲಿ ನಿಮ್ಮ ಮಗಳು ಕೈಯಿಂದ ನದಿಯಲ್ಲಾಗಲಿ ಕೆರೆಯಲ್ಲಾಗಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿಸಿ ಅಲ್ಲಿಯೇ ಮರಳಿಂದ ಗೌರೀದೇವಿಯನ್ನು ಮಾಡಿ ಮುತ್ತೈದೆಯರಿಗೆ ಕೂಡಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ಪೂಜೆ ಮಾಡಿಸಿರಿ. ಈ ರೀತಿಯಾಗಿ ಮಾಸ ಮಾಸದಲ್ಲಿ ನೀವು ಮಗಳ ಕೈಯಿಂದ ಮಾಡಿಸುವುದರಿಂದ ಆಕೆಗಿರುವ ಪಂಚಮಹಾಪಾಪಗಳು ತೊಲಗಿ ಹೋಗಿ ಆಕೆಯ ಪತಿ ಕೂಡ ಬದುಕುತ್ತಾರೆ. ಮಾಘ ಶುದ್ಧ ಬಿದಿಗೆಯ ದಿನ ಮುತ್ತೈದೆಯರು ಪಾದಗಳಿಗೆ ಅರಿಶಿನ ಹಚ್ಚಿ ಹಣೆಗೆ ಬೊಟ್ಟಿಟ್ಟು ಪೂಜಿಸಬೇಕು. ಎರಡು ಹೊಸ ಮೊರಗಳನ್ನು ತಂದು ಅದರಲ್ಲೊಂದು ಮೊರದಲ್ಲಿ ಸೀರೆ, ರವಿಕೆ ಬಟ್ಟೆ, ಅರಿಶಿನ, ಕುಂಕುಮ, ಹಣ್ಣು, ವೀಳ್ಯದೆಲೆ, ಅಡಿಕೆ ದಕ್ಷಿಣೆ ಇಟ್ಟು ಅದರ ಮೇಲೆ ಎರಡನೇ ಮೊರವನ್ನು ಮುಚ್ಚಿ ಒಬ್ಬ ಮುತ್ತೈದೆಗೆ ಬಾಗಿನ ಕೊಟ್ಟು ತೃಪ್ತಿಯಿಂದ ಊಟ ಹಾಕಿ ಸಂತೋಷಪಡಿಸಬೇಕು. ಆ ರೀತಿಯಾಗಿ ಮಾಡಿದರೆ ಪರಪುರುಷರ ಸಂಘದಿಂದ ಉಂಟಾದ ದೋಷ ನಿವಾರಣೆಯಾಗುತ್ತದೆ. ಕೆಲವು ಜನ ಪುರುಷರು ಉದಯಕಾಲದಲ್ಲಿ ಹೋಗಿ ಸ್ನಾನ ಮಾಡಬೇಕೆಂದರೆ ಹಿಂಜರಿಯುತ್ತಾರೆ. ಆದ್ದರಿಂದ ಅಂಥವರ ಪತ್ನಿಯರಾದರೂ ಅವರನ್ನು ಪ್ರೋತ್ಸಾಹಿಸಿ ಅವರೂ ಕೂಡ ನಿಷ್ಠೆಯಿಂದ ಮಾಘಮಾಸ ಸ್ನಾನ ಮಾಡಬೇಕು. ವಂಶಾಭಿವೃದ್ಧಿಯಾಗಲಿ, ಕುಟುಂಬ ಗೌರವವಾಗಲಿ ಸ್ತ್ರೀಯರೇ ಮುಖ್ಯ ಕಾರಕಗಳಾದ್ದರಿಂದ ಈ ಮಾಘಮಾಸವಿಡೀ ಪುರಾಣ ಓದಿ ಹರಿಕಥಾ ಕೇಳಿರಿ, ಹರಿನಾಮ ಸಂಕೀರ್ತನೆಗಳನ್ನು ಸ್ಮರಿಸುತ್ತಾ ದಾನ ಧರ್ಮಗಳನ್ನು ಮಾಡಿದರೆ ಆಗುವ ಫಲಗಳು ಮತ್ಯಾವೃತ್ತಿಯಿಂದಲೂ ಉಂಟಾಗುವುದಿಲ್ಲ. ಮುನಿಶ್ರೇಷ್ಠರು ಮಾಘಮಾಸ ಸ್ನಾನಿ ತಪಸ್ಸು ಮಾಡಿದರೆ ಅವರು ಸಿದ್ಧಪುರುಷರಾಗುತ್ತಾರೆ. ಬುದ್ಧಿ ಇಲ್ಲದವರಿಂದ ಮಾಘಮಾಸ ಸ್ನಾನ ಬಿಡದೆ ಮಾಡಿಸಿದ್ದೇ ಆದಲ್ಲಿ ಅವರು ಹುಚ್ಚು ವಾಸಿಯಾಗುತ್ತದೆ. ಕುಷ್ಠರೋಗದಿಂದ ಬಾಧೆ ಪಡುವವರು ಮಾಘಮಾಸ ಸ್ನಾನ ಮಾಡಿದರೆ ಅವರ ರೋಗ ನಿವಾರಣೆಯಾಗುವುದೇ ಅಲ್ಲದೆ ಪುಣ್ಯಾತ್ಮರಾಗುತ್ತಾರೆ. ಸ್ತ್ರೀಯರಾಗಲಿ ಪುರುಷರಾಗಲಿ ಮಾಘಮಾಸವನ್ನಾಗಲಿ ಡಾಂಬಿಕತನದಿಂದ ನಾಲ್ಕು ಜನ ನೋಡಿ ಹೊಗಳುವುದಕ್ಕಲ್ಲದೆ ಚಿತ್ತಶುದ್ಧಿಯಿಂದ ಸ್ನಾನಾದಿಗಳನ್ನು ಮಾಡಿ ವಿಷ್ಣು ದರ್ಶನ, ಸೂರ್ಯ ನಮಸ್ಕಾರ, ಪುರಾಣ ಪಠಣೆ, ಹರಿನಾಮ ಸಂಕೀರ್ತನೆ ಮುಂತಾದವುಗಳನ್ನು ನಿರಾಡಂಬರವಾಗಿ ಮಾಡಬೇಕು. ಮಾಘಮಾಸ ಸ್ನಾನ ಮಾಡುತ್ತಿರುವೆನೆಂದು ತನ್ನನ್ನು ತಾನು ಹೊಗಳಿಕೊಳ್ಳಬಾರದು. ಹಾಗೆ ಮಾಡಿದರೆ ಚಿತ್ತಶುದ್ಧಿ ಇಲ್ಲದೆ ಶಿವಪೂಜೆ ಏಕಯ್ಯ ಎಂಬಂತೆ ನಿಷ್ಪ್ರಯೋಜವಾಗುತ್ತದೆ ಎಂಬ ಸುಬುದ್ಧಿಗೆ ಭಿಕ್ಷಾಟನೆಗೆ ಬಂದ ಸಿದ್ಧನು ಉಪದೇಶ ಮಾಡ್ತಾನೆ. ಓ ಓಂಕಾರಿ, ಓ ಶಂಕರಿ, ಆ ರೀತಿಯಾಗಿ ಸಿದ್ಧನ ಉಪದೇಶವನ್ನು ಪಡೆದ ಸುಬುದ್ಧಿ ತನ್ನ ಮಗಳಿಂದ ಮಾಘಸ್ನಾನಗಳನ್ನು ಮಾಡಿಸಿ ದಾನಾದಿ ಪುಣ್ಯಗಳನ್ನು ಮಾಡಿದಾಗ ಸತ್ತು ಹೋದ ಅಳಿಯ ನಿದ್ರೆಯಿಂದ ಎಚ್ಚೆತ್ತವನಂತೆ ಎದ್ದು ನಡೆದ ವೃತ್ತಾಂತವನ್ನು ಕೇಳಿ ತಾನೂ ಕೂಡ ತನ್ನ ಪತ್ನಿಯೊಂದಿಗೆ ಪುಣ್ಯ ಕಾರ್ಯವನ್ನು ಮಾಡಿ ಪಾಪರಹಿತನಾಗ್ತಾನೆ. ಇಲ್ಲಿಗೆ 14ನೇ ಅಧ್ಯಾಯ ಮುಗಿಯುತ್ತೆ. ನಾಳೆ 15ನೇ ಅಧ್ಯಾಯ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 12/2/2025ನೇ ಬುಧವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಮಾಘಮಾಸ, ಶುಕ್ಲಪಕ್ಷ, ಶಿಶಿರ ಋತು, ತಿಥಿ ಪೌರ್ಣಿಮೆ, ಸಾಯಂಕಾಲ 6:52, 6 ಗಂಟೆ 52 ನಿಮಿಷ. ನಕ್ಷತ್ರ ಆಶ್ಲೇಷ, ರಾತ್ರಿ 7:23. ಮಳೆ ಧನಿಷ್ಠ ಮೂರನೇ ಪಾದ. ರಾಹುಕಾಲ 12:38ರಿಂದ 2 ಗಂಟೆ 6 ನಿಮಿಷ ತನಕ ಇದೆ. ಗುಳಿಕ ಕಾಲ 11:10ರಿಂದ 12:38 ತನಕ ಇದೆ. ಯಮಗಂಟೆ ಕಾಲ 8:14ರಿಂದ 9:42 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇದು ಯಾರು ಮಾಘ ಮಾಸದ ಪುರಾಣ ಕೇಳಿ ನದಿ ಸ್ನಾನ ಮಾಡ್ತಿರೋ ಅವರಿಗೆಲ್ಲ ನೀವು ಏನೇ ಕಷ್ಟ ಇದ್ದರೂ ಪರಿಹಾರ ಆಗತ್ತೆ. ನೀವೇನೇ ಅಂದ್ಕೊಂಡ್ರು ನಡೆಯುತ್ತೆ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.